ಎಲ್ಲದೂ ಚಂದ ಫಸ್ಟ್ ಪಾಯಿಂಟ್ ನಮ್ಮ ನಾವು ದುಡ್ಡು ಮಾಡಿ खुद में खुदा, खुद में खुदा खुद जानो. ಎಲ್ಲಿ ಹೊರಗಿಲ್ಲ, ಎಲ್ಲಿ ಎಲ್ಲಿ ಕಳ್ಕೊಬಾರ್ದು, ಎಲ್ಲಿ ಹೋಗ್ಬಾರ್ದು. ಅರಿವೇ ಗುರು, ಅಣ್ಣ ಬಸವಣ್ಣ ಅರಿವೇ ಗುರು. ನಮಗೆ ಅರು ಬಂದಿನ ಜಗದಲ್ಲಿ ಯಾವ ಗುರು ಏನು ಮಾಡ್ತದಿಲ್ಲ. ಫಸ್ಟ್ ನಿಮ್ಮಲ್ಲಿ ಎಷ್ಟು ಅರು ಬರ್ತದೆ, ಅರು ಜನ್ಮ ಸಾರ್ಥಕದ. ಅರುವೇ ಬಂದಿಲ್ಲ ಜೀವನದಾಗ ಯಾವ ಗುರು ಮ್ಯಾಗ ಎತ್ಕೊಂಡ್ರೆ ಯಾರು ಮಾಡ್ತತಿ? ನಾವು ಹುಚ್ಪಾತ್ ಮಾಡತ್ತೀವಿ, ಓಡತ್ತೀವಿ ಕನ್ನಡ ಅಲ್ಲಿ ಅಲ್ಲಿ ಎಲ್ಲಿ ಓಡಬೇಡ. ನಿಮ್ಮಲ್ಲಿ ಇದ್ದಂಥ ಶಕ್ತಿ ಲೋಕದಾಗ ಎಲ್ಲೂ ಇಲ್ಲ. ಆ ಶಕ್ತಿ ನಿಮ್ಮದದ, ನಿಮ್ಮದು ಅದ್ಭುತದ. ಯಾವಾಗ ನಾವು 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 ಕೊಂಡ್ಕೊಂಡು ಕೂಡ ಹೊಂಟೇವು ನಮ್ಮ ಜೀವನದಾಗ ಹ್ಯಾಂಗ ಬಿಸಿಲು ಟೈಮ್ನಾಗ, ಬ್ಯಾಸ್ಗೆ ಬಿಸಿಲೊಳಗ ಎಳಿ ನಿಲ್ಕೆ ಐತಿ. ನಿಲ್ಕೆ ಆ ಟೈಮ್ನಾಗ ಎಳಿ ಮಡ್ಡಿ ಮಡ್ಡಿ ಓಡ್ಕೊಂತ ಆ ಝಳ ಟೈಮ್ನಾಗ ಆ ಝಳ ನೀರ್ ಹ್ಯಾಂಗ ಕಾಣಿಸ್ತದ? ನೀರ್ ಇಲ್ಲಿ ಸಿಕ್ತು, ಅಲ್ಲಿ ಸಿಕ್ತು, ಇಲ್ಲಿ ಸಿಕ್ತು, ಅಲ್ಲಿ ಸಿಕ್ತು. ನೀರ್ ತೋಡ್ತು ಪೈಲೆಗೆ ನೀರ್ಕೆ ಆಗಿರ್ತದ. ಮತ್ತ ಇಲ್ಲಿ ಸಿಕ್ತು, ಓಡ್ ಓಡ್ ಬಿಡ ಘಾಯಿ ಬರ್ತದ. ನಾವು ಪುಟ್ಟಟಿ ಘಾಯಿ ಬಂದಿದೆ ಬಳಿಕ ನೀರ್ ಇಲ್ಲ. ನಾವು ಎಲ್ಲಿ ಕುಂತು ಸೋಚ್ ಮಾಡಿ ಯಾವ ಜಾಗದಾಗ ಸೋಚ್ ಮಾಡಿ ಪಕ್ಕ ಕೇಳ್ಕೊಂಡು ಯಾವ ಹೋಯ್ತು ನೀರು ಸಿಗ್ತಾವ, ನಾವು ಶಾಂತಿ ಬರ್ತೇವೆ, ನಾವು ಮನಮಸ್ತಿ ಮಸ್ತಿರ್ತೇವೆ, ಮನಮಸ್ತಿ ಮಸ್ತ್ ಇರ್ತದ, ಜೀವನ ಉದ್ಧಾರ ಆಯ್ತದ, ಸುದ್ದ ಆಯ್ತದ. ಇವತ್ತು ಓಡೋದ್ ಬೇಕಾಗಿಲ್ಲ. ನಿನ್ನಂತ ಮಹಾಂತ ವ್ಯಕ್ತಿ ಯಾರಿಲ್ಲ. ನೀ ಅದ್ಭುತ ಮಂಗನಿಂದ ಮಹಾಂತ ಆಗ ತಾಕತ್ ನಮ್ಮ ಒಳಗದ. ಮಂಗ ನಾವಿದ್ದೇವಿ, ಮಹಾಂತ ನಾವಿದ್ದೇವಿ. ಮಂಗ ಆಗ್ಲಾರ್ದ ಮಾನವ ಜನ್ಮ ಸಿಕ್ಕಿದ್ದಕ್ಕೆ ಮನುಷ್ಯ ಮಹಾಮಾನವ, ಮಾನವ ಮಹಾಮಾನವ, ಮಹಾಂತ ಮಹಾತ್ಮ ಅನ್ಕೋತ ಜೀವನದೊಳಗೆ ಯಾವಾಗ ಇದು ಮಂದಿ ನೋಡ್ರಿ ಎಂದಾಗ ಜನ್ಮ ಸಾರ್ಥಕ. ನಾವು ಮಂದಿ ನೋಡ್ಲಿ, ಮಂದಿ ನಂಗೆ ವಾ ಅಲ್ಲಿ ಅಂದ್ರೆ ಹೋದ್ರಿ ಮತ್ತೆ ಉಲ್ಟಾ ಮಾಡಿ ಬರ್ಬೇಕಾಗ್ಯದ. ಸಿಕ್ಕದಿಕ್ಕ ಇದು ನಾವು ಏನ್ ಕೈತೇವೋ ಆ ಚಂದ. ಮನ್ಸಿಗೆ ಬಂದಂತ ಐಸ್ ಮಾಡಿ ನಾವು ಏನಾಗಲ್ಲ, ಹುಚ್ಚಾಗ ಮಾತ್ರ. ಇವತ್ತಿನ ಹರಗುರು ಚರಮಂತಿ ಯಾರಿಗೆ ಎತ್ ನೋಡ್ರಿ, ಯಾವ ಒಂದು ಮುಗ್ಲ ಒಂದು ಯಾವ ಒಂದು ಸ್ಥಾನ ಪಡೆದ ಆ ವ್ಯಕ್ತಿ ನೋಡಿ ಹುಚ್ಚಿದ್ರು. ಅದು ಅಂಗಿ, ಅದೊಂದು ಅರ್ಬಿ, ಒಂದು ಜೋಡಿ ಎಲ್ಲೋ ಜಾಗ ಅವ್ರು ಹುಚ್ಚ ಅಂತ. ಇವತ್ತು ಅವ್ರ ಫೋಟೋ ನಮ್ಮ ಮನೆಗೆ ಪೂಜೆ ಮಾಡತ್ತೀವಿ. ಇವತ್ತು ನಾ ಹುಡುಗರು ಪ್ರತಿಯೊಂದು ಬಂಗಾರ, ಹೈಫೈ ಗಾಡಿ, ಗುರುಗಳು ಇಲ್ಲಿ ಬಂದ್ರೆ ಒಂದು 50 ಲಾಖ ಕೊಟ್ರೆ ನಾ ಖುಷಿ. ಒಂದು ಗುರುಗಳು ಒಂದು ಬಂದ ಒಂದು 1000 ಮಂದಿ ಗುರು ಕಲ್ಯಾಣಿ ಬಾಜೆ ಹಾಕ್ಬೇಕು, ಧ್ಯಾನ ಹಾಕ್ಬೇಕು, ಹೂವು ಹಾಕ್ಬೇಕು. ಇದು ಗುರು, ಇದು ಇವತ್ತಿನ ಗುರು. ಇದು ಗುರು ಅವತ್ತು ಬಿ ಗುರು ಇದ್ದಂಗೆ ಇವತ್ತು ಬಿ ಗುರು ಅಣ್ಣ. ಅವತ್ತು ಬಿ ಉದ್ಧಾರ ಆಗಿಲ್ಲ, ಅವಾಗ ಉದ್ಧಾರ ಆಗಿಲ್ಲ, ಮಂದಿಗೆ ಉದ್ಧಾರ ಆಗಿಲ್ಲ. ಇವತ್ತು ಬಿ ಅಣ್ಣ, ಇವತ್ತು ಇವನು ಉದ್ಧಾರ ಇಲ್ಲ, ಮಂದಿಗೆ ಉದ್ಧಾರ ಇಲ್ಲ. ಯಾವ ಗುರು ಸದ್ಗುರು ಹುಚ್ಚನ, ಯಾವ ಹುಚ್ಚನ, ಜೀವನ ಸಾರ್ಥಕ ಮಾಡಿದ ಅವನು ಆಗ್ಯಾನ, ಮಂದಿಗೂ ಸಾರ್ಥಕ ಮಾಡ್ಯಾನ. ಜೀವನದಾಗ ಈ ಸಭ್ಯತೆ ನಾವು ಬೇಕು. ಯಾವಾಗ ನಮ್ಗೆ ಈ ಒಂದು ಈ ನಮ್ಮ ಸೋಚ್ ಬಂತ ಜೀವನ ನಮ್ಗೆ ಧನ್ಯ ಮಾಡಕ್ ಸಾಧ್ಯ ಅದ. ಆದ್ರೆ ಈ ಸೋಚ್ ನಮ್ಗೆ ಬಂದಿಲ್ಲ ಅಂದ್ರೆ ನಮ್ಗೆ ಸಾರ್ಥಕ ಇಲ್ಲ. ನನ್ನ ಗುರು ಬರೀ 1000 ಮಂದಿ ಪುನಃ ಇರ್ಲಿ ಅಂತ ಬೇಕಾಗಿಲ್ಲ. ನನ್ನ ಗುರು ಒಬ್ಬ, ನಾನು ಒಬ್ಬ ಸಾಕು ಸಾಕು. ನನ್ನ ಅವ ಆ ದಶ ದಿವಸ ತೋರಿಸ್ಬೇಕು ನೆನಪಿಟ್ಕೋಬೇಕು. ಇವತ್ತಿನ ಟ್ರೈನ್ ಹೆಂಗೆ ಬಿಡ್ರೆ, ಹಿಂಗೆ ನಮ್ಮ ಊರಿಗೆ ಬಂದೆ, ಗೌಡ್ರಿಗೆ ನಂಬರ್ ತಗೊಂಡ, ಎರಡು ಮಾತಾಡ್ತಾರೆ ಗೌಡ್ರಿ, ಹಂಗೆ ಅದ ಗೌಡ್ರಿ ಮೂರನ್ನ ಗೆಲ್ಸೋ ಕೊಡ್ತಾರೆ, ಹಾಕಿ ನಂಬರ್ ತಗೊಂಡ್ರೆ.
ಇವತ್ತಿನ ಏನ್ ಮಾಡ್ತಾನೆ? ಆಯ್ತು, ಒಂದು ಊರಾಗ ಒಂದು 20-30 ರೂಪಾಯಿ ಮಂದಿ ಜಮಾ ದೊಡ್ಡ ಒಂದು ಮನೆ ದುಕಾನ್ ಹೋಗೋಣ. ಇವತ್ತು ನೀವು ಜಗನ್ಮೋಹನ್ ತಂದ್ರೆ ಕುಣಾಲ ಇವತ್ತಿನ ಗುರುಗಳು ನಮ್ಗೆ ಇದೆ ಮಾರ್ಕೆಟಿಗೆ. ದಲಾಲಿಗೇನು ಫರಕಿಲ್ಲ, ನಮಗೇನು ಫರಕಿಲ್ಲ. ದಲಾಲಿಗೆ ವಿಷಯ ತುಂಬಿದ್ರೆ ದಲಾಲ್ ಒಳ್ಳೆ ಅಂದ್ರೆ ನಾವು ಬೇಕಾಗಿದ್ದೀವಿ. ಆದ್ರೆ ಸದ್ಗುರು ಜೀವನದೊಳಗೆ ಯಾವ ರೂಪಾಯಿ ತುಂಬಲ್ಲ, ಯಾವ ನೀರು ಕುಡಿಯಲ್ಲ, ತಂದು ಖರ್ಚು ಮಾಡಿ ನನ್ನ ಜೀವನ ಅರ್ಥ ಮಾಡ್ಕೊಂಡು ಅನುಭವ ಮಾಡ್ಕೊಂಡು ಜೀವನ ಸಾರ್ಥಕ ಮಾಡ್ತಾನ. ಒಂದು ಗುರು ಬೇಡ್ಕೊಳ್ಳಿ, ಓಡಬೇಡ್ರಿ, ಫೋಟೋ ನೋಡಿ ಹುಚ್ಚಾಗ್ಬೇಡ್ರಿ, ಒಂದು ಕೊಳ್ಳ ಫೋಟೋ ಹುಚ್ಚಾಗ್ಬೇಡ್ರಿ. ಅವ್ನ ಫೋಟೋ ಮನೆಗೆ ಹತ್ತಿರ ನಮ್ಮ ಜೀವನ ಮನೆಯಂದಾಗ ಗುರು ಎಂಬ ಶಬ್ದ ಬಹಳ ಅಮೃತಮಯ ಅದ. ಗುರು ಎಂಬ ಶಬ್ದ, ಸದ್ಗುರು ಎಂಬ ಶಬ್ದ ಅಂದ್ರೆ ನಮ್ಮ ಮುಕ್ತಿ ಕೇಂದ್ರ ಅದ. ಗುರು ಎಂಬ ಶಬ್ದ ಬಹಳ ವಿಚಿತ್ರ ಅದ. ಬರೇ ಅದ ನಾವು ಜೀವನದ ಮಾರ್ಕೆಟ್ ಅಂಬದೇ ಬೇರೆ, ಅದು ಆಗದೇ ಬೇರೆ. ಕೇಳಿ ಮತ್ತೇನು ಕೇಳಿ. ಜೀವನದೊಳಗೆ ನಾವು ಎಷ್ಟು ಎಷ್ಟು ಏಕಾಂತ ಇರ್ತೇವೋ ನಾವು ಜೀವನದಾಗ ಅಷ್ಟು ಅಷ್ಟು ನಮಗೆ ಶಕ್ತಿ ಬರ್ತದೆ. ನೆನಪು, ಎಷ್ಟು ಇರ್ತದೋ ಅಷ್ಟು ನಾವು ಫೇಲ್ ಆಗ್ತೀವಿ. ನಂಗೆ ಯಾವ ಎಷ್ಟು ನಾವು ಪಬ್ಲಿಕ್ದಾಗ ನಾವು ಮಾಡ್ತೇವೆ, ಧ್ಯಾನ ಮಾಡ್ತೇವಲ್ಲ, ಆರೋಗ್ಯ ಆರೋಗ್ಯ ಒಬ್ಬರು ಕೋಶನ್, ಆರೋಗ್ಯ ಒಬ್ಬರು ಕೋಶನ್.
ಧ್ಯಾನ ಮಾಡಿ ಹೊತ್ತು ಒಂದೇ ಲೆಕ್ಕ 100. 20 ಫೋನ್ ಮಾಡಿಲ್ಲ.
ಏಕಾಂತ, ಏಕಾಂತ ಪರಮಾತ್ಮ. ಏಕಾಂತ ಎಲ್ಲಿ ಕುಂತ್ರು ನಿದ್ದೆ ಹತ್ತಲ್ಲ. ಯಾಕಂದ್ರೆ ಏಕಾಂತ ಮಸ್ತು ಶಾಂತು. ನಾಲ್ಕು ಮಂದಿ ನಮ್ಮ ಜಾತ್ರೆ ಒಳಗೆ ಮನುಷ್ಯ ಏನ್ ಮುಕ್ತಿ ಆಗಿಲ್ಲ, ಮುಕ್ತಿ ಎಲ್ಲ ಏಕಾಂತ ಮುಕ್ತಿ ಇಲ್ಲ. ನೆನಪಿಸ್ಕೊಳ್ಳಿ, ನಾವು ಎಲ್ಲಿ ಓಡಬೇಡ, ಏಕಾಂತ ಹೋಗ್ತು, ಏಕಾಂತ ವಾಸ ಮಾಡ, ಏಕಾಂತದೊಳಗೆ ಭಾರಿ ತನ್ನ ಮಾತಾಡ, ತನ್ನ ಮಾತು ನಾಲ್ಕು ಎಲ್ಲಿ ಕುಂತು ತಂತ ನಗದು, ತಂತ ಅಳದು, ತಂತ ಹೇಳದು, ತಂತ ಮನ್ಸಿಗೆ ಬೋಧ ಮಾಡ. ಯಾವಾಗ ಇದು ಸೋಚ್ ನಮ್ಗೆ ಬರ್ತದೋ, ನಾ ಇದು ಹುಚ್ಚಾಗಲ್ಲ. ನಮ್ಗೆ ಹುಚ್ಚಾಗಿ ಮಾಡ್ಬೇಕಾಗಿಲ್ಲ, ಜಾಗ್ರತ್ ಆಗ ನಾವು ಈ ಕ್ವಶನ್ ಇಟ್ಟಾರೆ. ಇವತ್ತು ನಾ ಊರಿಗೆ ನಡೀತಾ ಹೋಗಲೇ ಬೇಡ ಮನುಷ್ಯನ ನಾ ಈ ಟೈಪ್ ಮಾಡೋದಿಲ್ಲ, ಮಾಡಲೇ ಬೇಡ. ನಿಮ್ಗೆ ನಾವು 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 ಮಾತಾಡೋದು. ಯಾವಾಗ ಏಕಾಂತ ಬಂತೋ ಏಕಾಂತವೇ ಪರಮಶಕ್ತಿ. ಏಕಾಂತ ಬಂದ ನಮ್ಮ ಜೀವನದಾಗ ಯಾರು ನಮ್ಗೆ ಏಕಾಂತ ಇಲ್ಲ ಜೀವನ ನಮ್ಗೆ ಏನಿಲ್ಲ. ಏಕಾಂತ ಸರ್ವಯಾಮಿ, ಏಕಾಂತ ತಪಸ್ಯ. ಮತ್ತೊಂದು ಮಾತು ಹೇಳ್ತವ್ರೆ, ಜೀವನದ ಸಾಧು ಹಾಕಿ ಬೆಳಸಿ ಹಾಕಿ ಉಳ್ಕೊಂಡ್ರೆ ನಮ್ಗೆ ಸಾಧು ಅಂತ ಗೊತ್ತಿಲ್ಲ. ಮ್ಯಾಗ ಬೇಕಾಗಿಲ್ಲ, ಒಳಗ್ ನಾವು ಒಳಗ್ ಅಂತ ಸಾಧು ಭಾವ ಒಳಗಿರ್ಬೇಕು. ಒಳಗ್ ಖಾಲಿ ಹೊರಗೆ ಒಳಗ್ ಖಾಲಿ ಬೇಕಾಗಿಲ್ಲ ನಮ್ಗೆ. ಒಳಗ್ ಖಾಲಿ ಒಳ್ಳೆ ಕರ್ಮ, ಒಳ್ಳೆ ಕರ್ಮ. ಭಗವಂತ ನಮ್ಗೆ ಏನ್ ಕರ್ಮ ಕೊಟ್ಟು ಆ ಕರ್ಮ ಮನ್ಸಾರೆ ಮಾಡೋದು. ರೊಟ್ಟಿ ಮಾಡತ್ತೇವ, ಚಂದ ಮಾಡೋದು. ನಿನ್ ಕಲ್ಯಾಣ ಆಗ್ಲಿ, ನಿನ್ ನಿನ್ ಕಲ್ಯಾಣ ಆಗ್ಲಿ, ಟಕ್ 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 ಸರಿ ಹೋಗೋಣ. ಏನು ಯಾಕೆ ನಾ ಯಾಕೆ ಮಾಡೋದು? ನಾವು ಚಂದ ರೊಟ್ಟಿ ಮಾಡಿ ತಂದು ಕೊಡ್ತೀವಿ. ಸರ್ ಸರ್ ಏತೆ ಸುಂದರ ತಗೋದಾಗ ಕೆಟ್ಟಿಲ್ಲ. ನನ್ನ ಕರ್ಮ ಒಂದು ನನ್ನ ಕೈಲಿ ನಾ ಗುರು ಅಂತ ಶಬ್ದ ನಮ್ಗೆ ಬಂದದ. ಆ ಗುರು ನಾವು ಪರಮಾತ್ಮನ ಕೈದಾಗ ಏನ್ ಕಾರ್ಯ ಕೊಟ್ಟನೋ, ಏನ್ ಕೆಲಸ ಪರಿಪೂರ್ಣ ಚಂದ ಮಾಡಿದ್ರೆ ಸಾಕು. ಏಕೆಂದ್ರೆ ಒಂದು ಶಕ್ತಿ ಮತ್ತೆ ಇಲ್ಲ. ಸಂತೋಷ ಮಾಡಕ್ ಹೋಗ್ಬೇಡ. ನಾವು ಯಾವ ಕೆಲಸ ಕೊಡ್ತೇವೆ ಆ ಕೆಲಸ ಪರಿಪೂರ್ಣ. ಶಾಣಿ ನಾಲ್ಕು ಮಂದಿ ವಾ ಮೊದಲು, ಶಾಣಿ ನಾಲ್ಕು ಮಂದಿಗ ಇಲ್ಲ ಮೊದಲು ನಾಲ್ಕು ಮಂದಿ ಅಂತವಂತೆ ಚಂದ ಅಂತವಂತೆ ಅದು ಚಲೋ ಮಾಡ್ಬೇಕಾಗಿಲ್ಲ. ಖರಾಬ್ ಅಂತ ಚಲೋ ಮಾಡ್ಬೇಕಾಗಿಲ್ಲ. ಅವ ಯಾನ್ ಬಿ ಅಲ್ಲಿ ಅಲ್ಲಿ ಬೆಳಕು ನನ್ನ ಕರ್ಮದ ನಾವು ಮಸ್ತ್ ಮಾಡ್ಬೇಕಂತ ಇದೊಂದು ತಲೆ ಇರ್ತದಲ್ಲ, ಇದು ತಾನೇ ಕರ್ಮ.
ಭಾಗ್ಯದ ಜಿಂದಗಿ ಇಟ್ಕೊಂಡು ಅಲಕ್ಷ್ಯ ಮಾತಾಡ. ಕೇಳ್ರಿ, ಯಾರು ಕೇಳ್ರಿ ಮತ್ತೆ.
ಅವ್ರು ಒಂದೇ ಹೇಳ್ಯಾರ, ಇನ್ನ ಅಲ್ಲಿಗೇನ ಬಂದಿಲ್ಲ, ಎಲ್ಲಿ ಮುಟ್ಟಿಲ್ಲ. ಈ ಮಾನವ ಜನ್ಮ ಶ್ರೇಷ್ಠ, 84 ಲಕ್ಷ ಯೋನಿದಾಗ ಮಾನವ ಜನ್ಮ ಶ್ರೇಷ್ಠ ಅಂದಿಲ್ಲ. 64 ವಿದ್ಯೆದಾಗ ಬ್ರಹ್ಮ ವಿದ್ಯೆ ಶ್ರೇಷ್ಠ. ಒಣಗ್ ಸಾಕಿ ಇದ್ದಿರ್ಲಿ ಅದಕ್ಕೆ ಬಂತು. ಪ್ರಾರಬ್ಧ ಹೆಂಗದ ಹಂಗಾಯ್ತು. ಈಗ ಅವ್ರು ಗೌಡ್ರಪ್ಲೆ ಆಗ್ಯಾರ ಅಂದ್ರೆ ಹೆಂಗಾಯ್ತದ?
ನಮ್ಮ ಮನುಷ್ಯ ಬಾಳ
ಕರ್ಮೇ.
ಅರ್ಧ ಹೋಯ್ತು, ಅರ್ಧ ಮುಗೀತು. ನಾವು ಅರ್ಧ ಏನು ಪಡೆದೇವು? ನಾ ಅರ್ಧ ಏನು ಪಡೆಯುವಂತರಾಗಲಿ. ನಮ್ಮ ಖಾನೂನೊಳಗೆ ಅದೇ ಮಾಡ್ಕೊಂಬೋದು, ನಾವು ಅದೇ ಮಾಡ್ಕೋಬೇಕು. ನಮ್ಮ ಬುದ್ಧಿ ಯಾಕೆ ಬಂದಿಲ್ಲ, ನಮ್ಮ ವಿಜ್ಞಾನ ಯಾಕೆ ಬಂದಿಲ್ಲ, ನಮ್ಮ ಅರಿವು ಯಾಕೆ ಬಂದಿಲ್ಲ, ನಮ್ಮ ಸೋಂಚ ಯಾಕೆ ಬಂದಿಲ್ಲ, ನಮ್ಮ ಸಮಾಜ ಯಾಕೆ ಬಂದಿಲ್ಲ, ನಮ್ಮಲ್ಲಿ ಯಾಕೆ ಆ ಶಾಂತಿ ನಮ್ಮ ಮನ್ಯಾಗಿಲ್ಲ, ನಮ್ಮ ತೃಪ್ತಿ ನಮ್ಮ ಮನ್ಯಾಗಿಲ್ಲ, ನಮ್ಮ ಮನ್ಯಾಗ ಯಾಕೆ ಅಧೋಗತಿ ಅದ, ನಮ್ಮ ಮನ್ಯಾಗ ದುಃಖ ಇರ್ತಾರೆ. ಇದು ಯಾಕೆ ನಮ್ಮ ಮನ್ಯಾಗ? ನಾವು ಭಕ್ತಿ ಮಾಡತ್ತೆ, ಭಾಳ ಭಕ್ತಿ ಮಾಡ್ತೇವೆ, ನಮ್ಗೆ ಯಾಕೆ ಅಧೋಗತಿ ಪ್ರಾಪ್ತಿ ಅದ? ನಾವು ಭಕ್ತಿ ಮಾಡಿಲ್ಲ ಯಾವಾಗ? ಅವ್ರಿಗೆ ಬತ್ತಿ ಚೆನ್ನಾಗಿ ಹಚ್ಬೇಕು, ಅವ್ರ ಕುಂಕುಮ ಚೆನ್ನಾಗಿ ಹಚ್ಬೇಕು, ಅವ್ರ ಗುಡಿ ನಾಲ್ಕು ಹೋಗ್ಬೇಕು. ತಿಳಿದು ಹೋಗ್ಬೇಕು, ತಿಳಿದು ಮಾಡಿ ಹೋಗ್ಬೇಕು. ಈ ಬತ್ತಿ ಹಚ್ತಿದ್ರೆ ಜೀವನ, ಈ ಬತ್ತಿ ಯಾಕೆ ಹಚ್ಬೇಕು, ಈ ಬತ್ತಿ ಹೆಂಗ್ ಹಚ್ಬೇಕು, ಕುಂಕುಮ ಹೆಂಗ್ ಹಚ್ಬೇಕು, ಯಾವಾಗ ಹಚ್ಬೇಕು, ಇವೆಲ್ಲ ಭಾಳ ಸಂಶಯ. ಯಾವಾಗ ಯಾವಾಗ ಒಂದು ಸದ್ಗುರು ಸಿಗಲ್ಲ ಜೀವನ ಧನ್ಯ ಸಾಧ್ಯ. ಓಡ್ಬೇಡ್ರಿ, ಎಲ್ಲಿ ಓಡ್ಬೇಡ್ರಿ, ಎಲ್ಲಿ ಓಡ್ಬೇಡ್ರಿ, ಎಲ್ಲಿಲ್ಲ. ನೀವು ಎಲ್ಲಿದ್ದೀರಿ ಪರಮಾತ್ಮ, ನೀವೇ ಪರಮಾತ್ಮ, ಪರಮಾತ್ಮ ಸ್ವರೂಪ ನೀವಿದ್ದೀರಿ, ನೀವು ಬಿಟ್ಟು ಮತ್ತೆ ಯಾರು? ನಾವು ನೀವೇ ದೇವರು. ದೇವರು ಯಾರು? ಹೊರಗೆ ಯಾರು ಇಲ್ಲ, ನಾವು ನೀವು ದೇವರೇ. ಪರಮಾತ್ಮ ಸ್ವರೂಪ, ಸ್ವರೂಪ ಸತ್ಯನ ಸ್ವರೂಪ ಸಿಗ್ತದೆ, ಸ್ವರ್ಗ ಎಲ್ಲಿ ಸಿಗಲ್ಲ. ನಮ್ಮ ಅಪ್ಪ ನಿಮ್ಮ ಅಪ್ಪನ ಬಾಕಿಯ ಪರಮಾತ್ಮ ಸ್ವರ್ಗ ಕಟ್ಟಿಲ್ಲ. ಎಷ್ಟು ಅವರ ನಮ್ಮ ಅಪ್ಪ ಆಗಿಲ್ಲ. ಗೊತ್ತೇನ? ಸಣ್ಣ ಮಾತು ಹೇಳ್ತೀನಿ. ಯಾಕಂತ ಕೇಳಿದ್ರೆ, ಎಲ್ಲ ಸ್ವರ್ಗ ಕಟ್ಟಿದ್ದು ನಾವು ಭಾಳ ಮಂದಿ ಭಾಳ ಕಟ್ಟಿರ್ತಿತ್ತು. ಎಷ್ಟು ಸತ್ತ ಕಡಿಬೇಕು, ಎಷ್ಟು ಕೆಲಸ ಆಗ್ಬೇಕು. ಅರ್ಥಾತ್ ಇಲ್ಲೇ ಜಗತ್ತಾಗ ಒಂದು ಅದ್ಭುತ ಸ್ವರ್ಗವೂ ಇಲ್ಲೇ ಅದ, ನರಕವೂ ಇಲ್ಲೇ ಅದ. ಯಾಕಂದ್ರೆ ನೀವು ಯಾರಿಗೆ ನೀವು ಒಂದರಲ್ಲಿ ಫರಕಿಲ್ಲ, ನೀವು ಇಬ್ಬರಲ್ಲಿ ಫರಕಿಲ್ಲ, ನನ್ನ ಫರಕಿಲ್ಲ. ನನ್ನ ಸರಿ ಕೊಂಡ ನಾಲ್ಕು ಚಂದ ಐತವ, ನನ್ನ ಜನ್ಮ ವ್ಯರ್ಥ ಐತವ. ನನ್ನ ಸರಿ ಕೂಡ್ಲ ಭಾಳ ಚಂದ ಅದ, ನನ್ನ ಜನ್ಮ ಸಾಕು. ಯಾಕವ ಇಲ್ಲಿ ನೀ ಹ್ಯಾಂಗ ಮಾಡ್ತೀವಿ ಮಾಡು, ನೀ ಯಾರೂ ಅದಿಲ್ಲ. ರೈಟ್ ನೆಗೆಟಿವ್ ವಿಚಾರ ಮಾಡಿದ್ರೆ ಪಾಸಿಟಿವ್ ಪಾಸಿಟಿವ್ ಮಾಡಿ ಹೆಂಗ್ ಮಾಡ್ತಿ ಮಾಡ. ಆದ್ರೆ ಜೀವನಕ್ಕೆ ಶಾಂತಿ ಸಿಗ್ತದೋ, ತೃಪ್ತಿ ಸಿಗ್ತದೋ, ಆನಂದ ಸಿಗ್ತದೋ, ನಿಮ್ ಜೀವನ ಆನಂದ ಇಲ್ಲ ಜನ್ಮ ಏನೇ ಮಾಡಿ ಇರ್ತದ ನೋಡ್ರಪ್ಪ. ಅರ್ಥಾತ್ ಜೀವನೊಳಗ ಪ್ರಾಣಿ ನಮಗೆ ನಿಯಂತ್ರಿಸದ, ಪ್ರಾಣಿ ನಮಗೆ ನಿಯಂತ್ರಿಸದ. ಪ್ರಾಣಿ ಗುರಿ ಏನದ? ಪರಮಾತ್ಮ. ಪ್ರಾಣಿ ದೇವ್ರ ಹಣೆನು ನೋಡ್ರಿ, ಪ್ರಾಣಿ ದೇವ್ರ ಹಣೆನು. ಎತ್ತಿಗೆ ದೇವ್ರು ಬೇರೆ, ಹುಲಿ ದೇವ್ರು ಬೇರೆ, ಅವ್ರು ಯಾರ ಗುಬ್ಬಿ ಗುಂಪಿಗೆಲ್ಲ ದೇವ್ರ ಸಾಕು. ಜೀವನ ದೇವ್ರ ಮನುಷ್ಯನ ಭಗವಂತ ಅಂತ.
ಅದ್ರ ಕೇಂದ್ರ ಏನಾಗ್ತದೆ? ಭೋಗ್ಯದಾಗ. ಭೋಗ ಭಾಗ್ಯದಾಗ ಅದ್ರ ಕೇಂದ್ರ ಎಲ್ಲದ? ನಮ್ ಕೇಂದ್ರ ಏನ್ ಜೀವನ. ನಮ್ ಜೀವನದ ಹುಟ್ಟು ಬಳಿಕ ನಾವು ಭೋಗ ಭಾಗ್ಯದ ನಮ್ಮ ಕೇಂದ್ರ, ನಮ್ಮ ವಿಶ್ವಾಸ ಸಿಕ್ಕಿದೆ, ನಮ್ ಜಾಸ್ತಿ 90% ಅದ ಅಂತ ತಿಳಿತೀವಿ. ನಮ್ಮ ಪ್ರಾಣಿಗೆ ನಮಗೇನು ಗೊತ್ತಿಸ್ತದ? ನಮ್ ದೇವ್ರು ಬಂದನ, ದೇವ್ ಬಂದದ, ಅವು ಹಣ, ತಂಗಿ, ಸಣ್ಣವ, ದೊಡ್ಡವ ಎಲ್ಲ ಬಂಧು ಬಾಂಧವ ಮಿತ್ರ ಸಂಘ ಮಾನವ ಜನ್ಮ ಮಹಾಂತ ಆಗುವ ಶಕ್ತಿ ನಮ್ದು ಅದ. ನಮ್ಮ ಕೇಂದ್ರ ಅಲ್ಲೇ ಮಾಡ್ಕೊಂಡು ಪ್ರಾಣಿ ಬಿಟ್ಟರೆ ನಾವು ಜೀವನದ ಮನುಷ್ಯ ಬಿಟ್ಟು ಮಾಡ್ಕೊಂಡು ಅದು ಸೇಮ್ ನಾವು ಅದು ಉಳ್ಳತ್ತಿಲ್ಲ ಎಲ್ಲ ಅದೇ ಮಾಡತ್ತು, ನಾವು ಅದೇ ಮಾಡತ್ತೇವೆ. ಇಂಥ ಅದ್ಭುತ ಜನ್ಮ ಪಡೆದೆ. ಯಾಕಂತ ಕೇಳಿದ್ರ ಈ ಜನ್ಮ ಸಿಗದೆ ಬಹಳ ದುರ್ಲಭ ಸಿಕ್ಕೇ ನಿಂತೆ. ಒಂದು ಜನ್ಮ ಸಿಗ್ತೇವ ಈ ಗಿಡದ ಇವು ಹಜಾರ್ ಹಜಾರ್ ವರ್ಷ ಗಿಡ ಇರ್ಬೇಕ್ರಿ. ಏಟ್ ಚಳಿ ಬಿದ್ದಿರ್ಬೇಕು, ಏಟ್ ಮಳಿ ಬಿದ್ದಿರ್ಬೇಕು, ಏಟ್ ಆನಿರ್ಬೇಕು, ಏಟ್ ತಪ್ಪು ಕ್ಯಾರಿ ಹೋಗ್ತದೆ, ತಪ್ಪು ಕ್ಯಾರಿ ಬೀಳತ್ತದ. ನಾವು ಚಳಿ ಬಂದ್ರೆ ಹಚ್ಕೋತೇವೆ, ಮಳೆ ಬಂದ್ರೆ ಹಚ್ಕೋತೇವೆ, ಚಪಾತಿ ಹೊಡ್ತೇವೆ, ಪೂರಿ ಹೊಡ್ತೇವೆ, ಗುಡಿ ಹೋಯ್ತೇವೆ, ಎಲ್ಲೋ ಏನೋ ವಯಸ್ಸು ಮಾಡುತ್ತೆ, ಆ ಗಿಡ ವಯಸ್ಸು ಮಾಡುತ್ತೆ. ನಾವೆಲ್ಲರೂ ಜನ್ಮ ಹೋಗ್ಕೊಂಡು ನಾವೆಲ್ಲ ಎಲ್ಲ ಜನ್ಮದಾಗ ಹೇ ಪರಮಾತ್ಮ, ಹೇ ನಾಥ, ಹೇ ದಾತ, ನಂಗ ಮಾನವ ಜನ್ಮ ಕೊಡೋ ಮುಕ್ತಿ ಐತ, ಹೇ ದಾತ, ಮಾನವ ಜನ್ಮ ಕೊಡೋ ಮುಕ್ತಿ ಐತ ಅಂತ bar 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 ಇದೇ ಕೇಳಿದೆ ಪರಮಾತ್ಮ, ಯಪ್ಪ ಮಾನವ ಜನ್ಮ ಕೊಡು, ಯಪ್ಪ ಮಾನವ ಜನ್ಮ ಕೊಡು. ಸಿಕ್ಕದೆ ಸಿಕ್ಕ ಸಿಕ್ಕೇ ಸಿಕ್ಕ ಮಾಡ್ತೀನಿ ಅವ್ರ ನೆನಪಿಟ್ಕೊರಿ. ನಾ ಮಾಡಿದ್ರೆ ನಂಗೆ ಅದ ಸಮಸ್ಯೆ ಆದ ಮಾಡ್ತಿಲ್ಲ, ಗೌಡ್ರು ಮಾಡಿ ನಂಗಿಲ್ಲ, ನಾ ಮಾಡೋರಿಲ್ಲ. ಕೇಳ್ತಾರೆ. ಇನ್ನ ಬಂದಿಲ್ಲ ಜಾಗ ಒಂದು ದಿನ ನನ್ನ ವಿಷಯ ನಾ ಹೇಳುವಾಗ ನಿಮ್ಗೆ ಅಪ್ಪರು ಬಂದ್ರೆ ಹೇಳೋದು. ಸೊ ನಿಮ್ಗೆ ತಕ್ಕಂತ ಮಾತು ಹೇಳಿದ್ರೆ ನಿಮ್ಗೆ ಒಂದು ಶಾಂತಿ ಸಿಗ್ತದೆ. ಅದೇ ನಾನು ಕೊಡ್ತೀನಿ. ಬಾಯ್ತಲ್ಲ ಅವ್ವ. ಜೋರ್ ಮನ್ಯಾಗ ಅವರ ತಂಗಿಯರೇ, ನೆನಪಿಟ್ಕೊಳ್ಳಿ. ಎಲ್ಲ ಕೇಳ್ರಿ. ಇವತ್ತು ನೋಡ್ರಿ, ಇವತ್ತು ಮೈಲಾರದಾಗ ನೀವು ಬಂದ್ರೆ ಯಾಕಂದ್ರೆ ಈ ಮಂದಿ ಭಕ್ತಿ ಯಾಕೆ ಸಿಕ್ಕಿಲ್ಲ? ನಮ್ಮ ಪುಣ್ಯ ಐತೆ, ಪುಣ್ಯ ಅದ. ನಮ್ಮ ಹೊರಗಿರ್ಬೋದು, ನಮ್ಮ ಅಜ್ಜಿಗಿರ್ಬೋದು, ನಮ್ಮ ಮನೆ ಗರೀಬ್ ಇದ್ದಿರ್ಬೋದು, ನಮ್ಮ ಮನೆ ಹಂಗೆ ಇದ್ದಿರ್ಬೋದು, ನಮ್ಮ ಪುಣ್ಯ ಅದ ಇದೆ. ಆ ತತ್ವ ಏನ್ ಅಲ್ಲೊಂದು ಮಂದಿ ಬೇರೆ ಇರ್ತಾವ, ನಿನ್ನೆ ಮಂದಿ ಬೇರೆ ಇರ್ತಾವ, ಇಲ್ಲಿ ಯಾಕಲ್ಲ ಅದರ ಇದನ್ನ ನೆನಪಿಟ್ಕೊಳ್ಳಿ. ನಮ್ಮ ಮಗ ಹೇಳ್ತೀನಿ ನಿಮ್ಗೆಲ್ಲರಿಗೆ, ಯಾವ ನಿಂದೆ ಆಡಕ್ಕೆ ಯಾವ ಯಾಕೆ ಯಾವ ಯಾಕೆ ನಂಬಲ್ಲಿ ಆಡೋದಿಲ್ಲ. ಭಗವಂತ ಛಾಯೆ ನಮ್ಗೆ ನೀರು ಕೂಡ ಅಂತ ಪರಿಸ್ಥಿತಿ ತರಲೆ ನಮ್ ನೀರು ಸಿಗುತ್ತ ಅವನ ಆಣಿ, ಬಟ್ ಯಾವ ನಿಂದೆ ಆಡಲ್ಲ. ಸ್ವಂತ ನಮ್ಮ ಸ್ವಾತಂತ್ರ್ಯ ನಮ್ಮೇ ಮಸ್ತ್ ಹೋಗೋದು, ಚಂದಾಗಿ ಮಸ್ತ್ ಮಸ್ತ್ ನಗ್ನಗ್ತಾ ಹೋಗೋದು. ದುಃಖ ಬೇಡ, ಅವ್ರು ದುಃಖ ಬೇಕಾಗಿಲ್ಲ, ಇವ್ನು ದುಃಖ ಬೇಡ, ದುಃಖ ಯಾರೇ ಬೇಡ. ಯಪ್ಪ, ನಿನ್ ಧನ್ಯದ ನಿನ್ ಜನ್ಮ, ನನ್ನ ಜನ್ಮ ಧನ್ಯದ, ನೀವು ನಂಗೆ ನಿನ್ ಜನ್ಮ ಸಿಕ್ಕದ, ಇದು ನಾನು ಧನ್ಯ ಮಾಡಿ ಇದು ಬೇಕು ಜೀವನ. ಚಂದ ಗುರುಗಳು ಗುಡಿ ಕಟ್ಟಿ, ಗುಡಿ ಕುಂತಿ, ದಿನ ಚಪಾತಿ ಪೂರಿ ಉಂಡು ತಾನು ಬಿಡ್ತೇವೆ, ಸುತ್ತ ಹಾಕಿ. ಅವ್ರು ಹೆಂಗ್ ವಾಸ ಮಾಡಿದ್ರು? ಎಲ್ಲೋ ಗುಡ್ದಾಗ ಹೋಗಿ, ಎಲ್ಲೋ ಬೆಟ್ಟದಾಗ ಹೋಗಿ, ಏಟ್ ಮಳೆ ಬಿದ್ದಿರ್ಬೇಕು, ಏಟ್ ನೀರು ಸಿಕ್ಕಿರ್ಬೇಕು, ಅವ್ರಿಗೆ ಹ್ಯಾಂಗ್ ಸಿಕ್ಕಿರ್ಬೇಕು, ಹ್ಯಾಂಗ್ ಸಿಗ್ಲಿಲ್ಲ, ಉಂಡವ ಉಂಡಿಲ್ಲ, ಅದು ಆಯ್ತು. ಅವ್ರ ಸಾಧನೆ ಮಾಡ್ಯಾರ ತಿಳ್ಕೊಂಡು ಇವತ್ತು ಅವ್ರು ದೇವ್ರಾಗ ನಿಂತು ಅವ್ರ ಫೋಟೋ ಮನ್ಯಾಗ ನಾವು ಪೂಜೆ ಮಾಡತ್ತೀವಿ.
ಸ್ವಲ್ಪ ಥೋಡೆ ಎಚ್ಚರಿಕೆ ಅಂದ್ರೆ ನಾವು ಅವ್ನ ಜನ್ಮ ನೋಡಿದ್ರೆ ಸೋನ್ಸತ್ತಲ್ಲ, ಅವ್ರು ಹ್ಯಾಂಗ್ ಮಾಡಿರ್ಬೇಕು, ಹ್ಯಾಂಗ್ ಆಗಿರ್ಬೇಕು, ನಾವು ಆ ಕರ್ಮ ಮಾಡೋದು. ಮನ್ಸಿಗೆ ಬಂದಂತೆ ನಡೆಯೋದು ಬೇಡ, ಮನ್ಸಿಗೆ ಬಂದಂತೆ ಮಾಡಬೇಕಾಗಿಲ್ಲ. ಸ್ವಲ್ಪ ಲಗಾಮ್ ಬೇಕು ನಮ್ಮ ಜೀವನಕ್ಕೆ. ಅರಿವೇ ಗುರು ನಮ್ಮಲ್ಲಿ ಯಾವಾಗ ಅರಿವು ಬರ್ತದೆ ಜೀವನದಾಗ, ಗುರು ನೀನೇ ಐತಿ ಮತ್ತೆ ಯಾರಿಲ್ಲ ಜೀವನದಾಗ. ಇಂಥ ಅದ್ಭುತ ಜೀವನ ಸಿಕ್ಕ್ಯದ, ಇದಕ್ಕಿಂತ ಶ್ರೇಷ್ಠ ಯಾರಿಲ್ಲ. ನಾ ಶ್ರೇಷ್ಠ ತತ್ವ ನಡೆದೇವನ ಜೀವನದಾಗ ಈ ಜನ್ಮ ಧನ್ಯ ಆಗ ಸಾಧ್ಯ ಅದ. ಶಾಂತಿ ಬರ್ಲಾ ಸುಲಭ ಅಂತ ತಿಳ್ಕೊಂಡಾಗ ಬಹಳಷ್ಟು ಫಸ್ಟ್ ನಮ್ಮ ಕರ್ಮ ಒಳ್ಳೇದಾಗ್ತದೆ. ಹೇಳ್ತೇನೆ ಅವ್ರ ಏನಾಗ್ತದೆ. ಫಸ್ಟ್ ನಮ್ಮ ಜೀವನದಾಗ ಗುರಿ ನಮ್ಗೆ ಏನ್ ಬೇಕು? ಸತ್ಯ ಕಂಡ್ಯಾಕ. ಸತ್ಯ ಕಂಡ್ಯಾಕ ಈ ಸಮಸ್ಯೆ ಬರ್ತಂತ ಕೇಳಿದ್ರೆ ಭಾಳ ಬರ್ತದೆ. ಬಂದ್ ಇಟ್ಟೆ ಬರೋದು ಸತ್ಯ ಕಂಡ. ಸತ್ಯ ವಸ್ತು ಇದು ಈಜಿ ಅಂತ ಜಗದಾಗ ಅಷ್ಟು ಈಜಿ ಜಗದಾಗ ಇರಲಿಲ್ಲ. ಅಷ್ಟು ಸತ್ಯ ವಸ್ತು ಅಷ್ಟು ಈಜಿ ಅದ. ಬಟ್ ನೋಡಿ, ಇದಕ್ಕೆ ಮಡ್ಡಿ ಮಾಡ್ಕೊಂಡ್ರೆ ಸತ್ಯ ವಸ್ತು. ಸುಳ್ಳು ಮಾತು ಹೇಳಕ್ಕಿಂತ ಹಜಾರು ಹಜಾರು ತಂದಿದ್ರು ಅದನ್ನ ಸತ್ಯನೇ ಸರಿ ಇತ್ತು. ಮತ್ ನಾವ್.